ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ದೀಪಾವಳಿ ಹಬ್ಬದೊಳಗಾಗಿ ರೈತರಿಗೆ ಪರಿಹಾರ ತಲುಪುವಂತೆ ಕ್ರಮ ಕೈಗೊಳ್ಳುತ್ತೇನೆ, ಸಚಿವ ಈಶ್ವರ್ ಖಂಡ್ರೆ. ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದ ಸಮುದಾಯ ಭವನ ನಿರ್ಮಾಣಕ್ಕೆ ಚಾಲನೆ ನೀಡಿದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ. ಮೈಸೂರು ಅರಮನೆಯಲ್ಲಿ ಸುಂದರವಾಗಿ ನೆರವೇರಿದ ಆಯುಧ ಪೂಜೆ. MadhyaPradesh ಹದಿನೈದು ದಿನದಲ್ಲಿ ಆರು ಮಕ್ಕಳ ಕಿಡ್ನಿ ಫೇಲ್ ಸಾವು, ಎರಡು ಕಫ್ ಸಿರಪ್ ನಿಷೇಧ. ಸುದ್ದಿಯ ವಿವರಗಳು. ಅತಿವೃಷ್ಟಿಯಿಂದಾಗಿ ನಮ್ಮ ಭಾಲ್ಕಿ ತಾಲೂಕಿನ ಮಹಾರಾಷ್ಟ್ರ ಗಡಿಭಾಗದ ಮಂಜರ ನದಿ ತೀರದ ಸಾಯಿಗಾಂವ್, ಮಹೇಕರ್, ಹಲ್ಸಿ, ತೂಗಾಂವ್, ವಾಂಜರ್ಖೇಡ್, ಕೊಂಗಳ್ಳಿ ಸೇರಿದಂತೆ ಪ್ರವಾಹ ಪೀಡಿತ ಗ್ರಾಮಗಳಿಗೆ ಇಂದು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಅವಲೋಕಿಸಿದರು. ಅಧಿಕಾರಿಗಳಿಗೆ ತುರ್ತು ಸಮೀಕ್ಷೆ ನಡೆಸಿ ವರದಿ ಸಲ್ಲಿಸುವಂತೆ ಸೂಚನೆ ನೀಡಿದರು. ಸಂಕಷ್ಟದಲ್ಲಿರುವ ರೈತ ಬಾಂಧವರಿಗೆ ಸರ್ಕಾರದಿಂದ ಹೆಚ್ಚುವರಿ ಎಂಟು ಸಾವಿರದ ಐದುನೂರು ರೂಪಾಯಿ ಪರಿಹಾರ ಸೇರಿದಂತೆ ಒಟ್ಟು ಹದಿನೇಳು ಸಾವಿರ ರೂಪಾಯಿ ಖುಷ್ಕಿ ಜಮೀನಿಗೆ, ಇಪ್ಪತ್ತೈದು ಸಾವಿರ ರೂಪಾಯಿ ನೀರಾವರಿ ಜಮೀನಿಗೆ ಹಾಗೂ ಮೂವತ್ತೊಂದು ಸಾವಿರ ರೂಪಾಯಿ ಬಹುವಾರ್ಷಿಕ ಬೆಳೆಗಳಿಗೆ ಪರಿಹಾರ ಒದಗಿಸಲಾಗುವುದು ಎಂಬ ಭರವಸೆ ನೀಡಿದರು. ರೈತರಿಗೆ ದೀಪಾವಳಿ ಹಬ್ಬದೊಳಗಾಗಿ ಪರಿಹಾರ ತಲುಪುವಂತೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
किसानों का खेत कहाँ कहाँ पर है?
ಆ ಸೈಡ್ ಬಿದ್ದಾವ ಸರ್.
बराबर है, महाराष्ट्र से बहुत छोड़े पानी। ದಸರಾ ಹಬ್ಬ ನಮ್ಮೆಲ್ಲರಿಗೆ ಅತ್ಯಂತ ಮಹತ್ವದಾದಂತಹ ಒಂದು ಹಬ್ಬ. ಆದರೂ ಇವತ್ತು ದಸರಾ ಸಮಯದಲ್ಲೇ ಏನು ಅಧಿಕ ಮಳೆಯಿಂದ ಇಡೀ ಕಲ್ಯಾಣ ಕರ್ನಾಟಕದ ಜನ, ಬೀದರ್ ಜನ, ಭಾಲ್ಕಿ ಜನ ತತ್ತರಿಸಿ ಹೋಗಿದ್ದಾರೆ. ಎಲ್ಲರೂ ಸಂಕಷ್ಟದಲ್ಲಿದ್ದಾರೆ. ಅವ್ರು ಬೆಳೆದಂತ ಎಲ್ಲ ಬೆಳೆ ಇವತ್ತು ಬಾಯಿಗೆ ಬಂದಂತ ತುತ್ತು ಇವತ್ತು ಅವ್ರಿಗೆ ಏನೋ ಕೈಗೆ ಬಂದಂಥದ್ದು ಬಾಯಿಗೆ ಬಂದಿಲ್ಲ. ಯಾವ ಎಷ್ಟೊಂದು ನಷ್ಟ ಆಗಿದೆ ಅಂತ ಹೇಳಿದ್ರೆ ಸಂಪೂರ್ಣ ಸೋಯಾ ಹೋಗಿದೆ, ತೊಗರಿ ಹೋಗಿದೆ, ಉದ್ದು ಹೋಗಿದೆ, ಹೆಸರು ಹೋಗಿದೆ, ರಾಶಿಗೆ ಬಂದಿತ್ತು. ರಾಶಿಗೆ ಬಂದಂಥದ್ದು ಸಂಪೂರ್ಣ ಬೆಳೆ ನಷ್ಟ ಆಗಿದೆ. ಮನೆಗಳು ಕುಸಿದು ಹೋಗಿದ್ದಾವೆ, ರಸ್ತೆ ಕೊಚ್ಕೊಂಡು ಹೋಗಿದ್ದಾವೆ, ಸೇತುವೆಗಳು ಕೊಚ್ಕೊಂಡು ಹೋಗಿದ್ದಾವೆ. ಇವತ್ತು ಶಾಲಾ ಕೋಣೆಗಳು ಸಹಿತ ಇವತ್ತು ಸೋರ್ತಾ ಇದ್ದಾವೆ. ಅನೇಕ ಕಡೆ ವಿದ್ಯುತ್ ಅವಘಡಗಳಾಗಿದೆ, ವಿದ್ಯುತ್ ಸಂಪರ್ಕ ಕಡಿದು ಹೋಗಿದೆ.
ಇವೆಲ್ಲವನ್ನು ಸುಮಾರು ಒಂದು ತಿಂಗಳಿಂದ ನಾನು ಎಲ್ಲ ರೈತರ ಜೊತೆಯಲ್ಲಿದ್ದೇನೆ ಮತ್ತು ಎಲ್ಲ ತಾಲೂಕುಗಳಿಗೂ ಭೇಟಿ ಕೊಟ್ಟಿದ್ದೇನೆ. ನಿನ್ನೆ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಆಹ್ವಾನ ಮಾಡಿ ಅವರು ವೈಮಾನಿಕ ಸಮೀಕ್ಷೆ ಮಾಡಿದ್ದಾರೆ, ಹೆಚ್ಚುವರಿ ಪರಿಹಾರ ಘೋಷಣೆ ಮಾಡಿದ್ದಾರೆ ಪರ್ ಹೆಕ್ಟೇರ್ ಎಂಟೂವರೆ ಸಾವಿರ ಕೋಟಿ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೆ ಇವತ್ತು ಇಲ್ಲಿ ಬಂದಾಗ ಏನು ಮಳೆಯಿಂದ, ಅದರಲ್ಲಿ ವಿಶೇಷವಾಗಿ ಮಾಂಜರಾ ನದಿ ಪಾತ್ರದಲ್ಲಿ ಬರುವಂತ ರೈತರ ಭೂಮಿ ಏನಿದೆ, ಆ ಭೂಮಿಯಲ್ಲಿದ್ದಂತ ಮಣ್ಣು ಕೊಚ್ಕೊಂಡು ಹೋಗಿದೆ, ಫಲವತ್ತಾದಂತ ಮಣ್ಣು ಫಲವತ್ತತೆನೇ ಹೋಗ್ಬಿಡುತ್ತೆ. ಹೀಗಾಗಿ ನಾನು ಜಿಲ್ಲಾ ಪಂಚಾಯತ್ ಸಿಇಒ ನನ್ನ ಜೊತೆಯಲ್ಲಿದ್ದಾರೆ, ಎ ಸಿ ಅವರು ಇದ್ದಾರೆ, ಮತ್ತೆ ನಾವೆಲ್ಲ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಎಲ್ಲೆಲ್ಲಿ ಮಣ್ಣು ಕೊಚ್ಕೊಂಡು ಹೋಗಿದೆ ಅಂತ ಕಡೆ ಇವತ್ತೊಂದು ವಿಶೇಷವಾಗಿ ಸರ್ಕಾರದ ವತಿಯಿಂದ ರೈತರಿಗೆ ಸಿಲ್ಟ್ ತೆಗೆದು ಆ ಮಣ್ಣನ್ನು ಮತ್ತೆ ಪುನಃ ಹಾಕಿಬಿಟ್ಟು ಅದಕ್ಕೆ ರಿಸ್ಟೋರ್ ಮಾಡುವಂತದಕ್ಕೆ ಕ್ರಮ ಜರುಗಿಸಬೇಕು ಅಂತ ಹೇಳಿದ್ದೆ.
ಬೀದರ್ ದಕ್ಷಿಣ ಕ್ಷೇತ್ರದ ಬೆಳ್ಳೂರು ಗ್ರಾಮದಲ್ಲಿರುವ ಶ್ರೀ ಸಿದ್ದಾರೂಢ ಮಠದ ಬಳಿ ಮಾತೋಶ್ರೀ ಅಮೃತಾನಂದಮಯಿ ತಾಯಿಯವರ ನೇತೃತ್ವದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ವಿಶೇಷ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಕಾಮಗಾರಿ ಉತ್ತಮವಾಗಿ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಗುರುವರ ಬೆಳಗುವೆ ಆರತಿಯ ಮೋಕ್ಷ ಅಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ. ಉಕ್ಷವಾಹನ ಶಂಕರ ನಾಮ ಉಚಾರವ ಮಾಡಿಸಿದೆ, ಗುರುವರ ಉಚಾರವ ಮಾಡಿಸಿದೆ. ಶ್ಯಾಮಧಾಮ ಶ್ರೀರಾಮ ವಿಮ್ಮ ಶಂಕರನೇ ನಿರವಿ, ಗುರುವರ ಶಂಕರನೇ ನಿರವಿ. ಕಾಮ ಕ್ರೋಧವನಾಶಿಸಿ ಜಗದು ಶಾಂತಿಯ ಬೀರಿ, ಗುರುವರ ಶಾಂತಿಯ ಬೀರಿ. ಚರಣ ಭಜಕರ ದುರಿತ ವೃಂದವ ತ್ವರಿತ ದಿನಾಶಿಸಿದೆ, ಗುರುವರ ತ್ವರಿತ ದಿನಾಶಿಸಿದೆ. ವರಭೂಲತಾಪುರ ದೈವದಿಂದಲೇ ಇರುತ್ತದಿವಾಸಿ.
की जय.
ಜಗದ್ಗುರು ಸಿದ್ಧಾರೂಢ
आरूढ़ स्वामी महाराज की जय.
ಸದ್ಗುರು
महाराज की जय.
ಸದ್ಗುರು ಸಚ್ಚಿದಾನಂದ ಸ್ವಾಮಿ ಮಹಾರಾಜ್ ಕಿ ಜೈ.
ಈ ಕಡೆಯಿಂದ ನೋಡ.
ಮಾತಾ ಅಮೃತಮಯ ಮಾತಾ.
ಜರ ಇತ್ತವ. ಹಾ.
One second.
ಇಂದು ಆಯುಧ ಪೂಜೆ ಮಹಾನವಮಿ ಪ್ರಯುಕ್ತ ಮೈಸೂರು ಅರಮನೆಯಲ್ಲಿ ಆಯುಧ ಪೂಜೆ ಸಂಭ್ರಮ ಮನೆ ಮಾಡಿದೆ. ಬೆಳಗ್ಗೆಯಿಂದಲೇ ಸಾಂಪ್ರದಾಯಿಕ ಪೂಜೆ ಪುನಸ್ಕಾರಗಳು ನಡೆದಿದೆ. ಮೈಸೂರು ರಾಜಸ್ಥಾನ ಪರಂಪರೆಯಂತೆ ಯದುವಂಶಸ್ಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಪೂಜಾ ಕೈಂಕರ್ಯ ನೆರವೇರಿಸಿದರು. ಬೆಳಗ್ಗೆ ಅರಮನೆಯಲ್ಲಿ ಚಂಡಿಕಾ ಹೋಮ ನಡೆದಿದೆ. ಆಯುಧ ಪೂಜೆಗೆ ರಾಜ ವೈಭವ ಮೆರವಣಿಗೆಯಲ್ಲಿ ರಾಜಮನೆತನದ ಆನೆ, ಹಸು ಮತ್ತು ಕುದುರೆಗಳು ಭಾಗವಹಿಸಿವೆ. ಮೈಸೂರು ಅರಮನೆಯಲ್ಲಿ ಆಯುಧ ಪೂಜೆ ಸಂಭ್ರಮ ಮಾಡಿದೆ. ರಾಜವಂಶತ್ ಯದುವೀರರಿಂದ ಪೂಜೆ ಪೂರ್ಣಾಹುತಿ ಕಾರ್ಯ ನಡೆದಿದೆ. ಅರಮನೆಯಿಂದ ಕೂಡಿ ಸೋಮೇಶ್ವರ ದೇವಾಲಯಕ್ಕೆ ಆಯುಧಗಳನ್ನು ಪಲ್ಲಕ್ಕಿಯಲ್ಲಿ ರವಾನಿಸಲಾಗಿದೆ. ಶುಚಿಗೊಳಿಸಿದ ಬಳಿಕ ಆಯುಧಗಳನ್ನ ಪಲ್ಲಕ್ಕಿಯಲ್ಲಿ ವಾಪಸ್ ಅರಮನೆಗೆ ರವಾನೆ ಮಾಡಲಾಗಿದೆ. ಅರಮನೆಯ ಆನೆ ಬಾಗಿಲು ಮೂಲಕ ಕಲ್ಯಾಣ ಮಂಟಪಕ್ಕೆ ಕೊಂಡೊಯ್ದು ಜೋಡಣೆ ಕಾರ್ಯ ನಡೆದಿದೆ. ಸಿಂಹಾಸನಕ್ಕೆ ಜೋಡಿಸಿದ್ದ ಸಿಂಹಕ್ಕೆ ಪೂಜೆ ಯದುವೀರರು ಪೂಜೆ ಸಲ್ಲಿಸಿದರು. ಆನಂತರ ರಾಜಪುರೋಹಿತರ ಮಾರ್ಗದರ್ಶನದಂತೆ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಆಯುಧ ಪೂಜೆ ನೆರವೇರಿಸಿದ್ದಾರೆ.
ಕೇವಲ ಹದಿನೈದು ದಿನಗಳ ಅಂತರದಲ್ಲಿ ಆರು ಮಕ್ಕಳು ಕಿಡ್ನಿ ಫೇಲ್ ಆಗಿ ಸಾವನ್ನಪ್ಪಿರುವ ದಾರುಣ ಘಟನೆ ಮಧ್ಯಪ್ರದೇಶದಲ್ಲಿ ನಡೆದಿದೆ. ಮಧ್ಯಪ್ರದೇಶದ ಚಿಂದ್ವಾರ್ ಜಿಲ್ಲೆಯಲ್ಲಿ ಈ ಬೆಚ್ಚಿ ಬೀಳಿಸುವ ಹೃದಯ ವಿದ್ರಾವಕ ದುರಂತ ಸಂಭವಿಸಿದ್ದು, ಕಳೆದ ಹದಿನೈದು ದಿನಗಳಲ್ಲಿ ಆರು ಮಕ್ಕಳು ಮೂತ್ರಪಿಂಡ ವೈಫಲ್ಯದಿಂದ ಸಾವನ್ನಪ್ಪಿದ್ದಾರೆ. ಆರಂಭದಲ್ಲಿ ಋತುಮಾನದ ಜ್ವರದ ಸಾಮಾನ್ಯ ಸಮಸ್ಯೆಗಳಂತೆ ಕಂಡು ಬಂದಿದ್ದ ಈ ಘಟನೆ ಈಗ ಭೀಕರ ತಿರುವು ಪಡೆದುಕೊಂಡಿದೆ. ಮಕ್ಕಳಿಗೆ ನೀಡಿದ ಕೆಮ್ಮಿನ ಸಿರಪ್ನ ಅಡ್ಡ ಪರಿಣಾಮದಿಂದಾಗಿ ಮಕ್ಕಳು ಕಿಡ್ನಿ ವೈಫಲ್ಯದಿಂದ ಸಾವನ್ನಪ್ಪಿದ್ದಾರೆ ಎಂದು ಹೇಳಲಾಗಿದೆ. ಸಾವನ್ನಪ್ಪಿದ ಮಕ್ಕಳನ್ನು ಐದು ವರ್ಷದೊಳಗಿನವರು ಎಂದು ಹೇಳಲಾಗಿದ್ದು, ಎಲ್ಲ ಮಕ್ಕಳು ಮೊದಲು ಶೀತ ಮತ್ತು ಸೌಮ್ಯ ಜ್ವರದ ವಿಚಾರವಾಗಿ ಸ್ಥಳೀಯ ಕ್ಲಿನಿಕ್ನಲ್ಲಿ ಚಿಕಿತ್ಸೆ ಪಡೆದಿದ್ದರು. ಸ್ಥಳೀಯ ವೈದ್ಯರು ಕೆಮ್ಮಿನ ಸಿರಪ್ಗಳು ಸೇರಿದಂತೆ ನಿಯಮಿತ ಔಷಧಿಗಳನ್ನು ಸೂಚಿಸಿದರು. ಅದನ್ನು ಸೇವಿಸಿದ ನಂತರ ಮಕ್ಕಳು ಚೇತರಿಸಿಕೊಳ್ಳುತ್ತಿರುವಂತೆ ತೋರುತ್ತಿತ್ತು. ಆದರೆ ಕೆಲವೇ ದಿನಗಳಲ್ಲಿ ಮತ್ತೆ ರೋಗ ಲಕ್ಷಣಗಳು ಮರಳಿದವು. ನಂತರ ಮೂತ್ರ ವಿಸರ್ಜನೆಯಲ್ಲಿ ಹಠಾತ್ ಮತ್ತು ಅಂತ ಆತಂಕಕಾರಿ ಇಳಿಕೆ ಕಂಡು ಬಂದಿತು. ಸ್ಥಿತಿಯು ಬೇಗನೆ ಹದಗೆಟ್ಟು ಮೂತ್ರಪಿಂಡದ ಸೋಂಕುಗಳಾಗಿ ಮಾರ್ಪಟ್ಟಿತು.
मेरे हिसाब से जो रहस्यमयी वर्ड यूज़ किया जा रहा है ये उचित नहीं है इसके लिए, क्योंकि ऐसी कोई रहस्यमयी नहीं है वो चीज़ें। अभी जो डेथ शुरुआत में हुई थी चार पाँच सितंबर के आसपास, जो तीन डेथ्स हुई थी, परासिया अकेले में नहीं हुई थी। परासिया का एक वार्ड है, सेठिया है, दिगावानी है, वहाँ के बच्चे थे। और अभी बीच में फिर एक पंद्रह तारीख को डेथ हुई है, फिर दो डेथ्स एक छब्बीस या सत्ताईस को हुई है। ऐसे कुल मिलाकर के पूरे ज़िले में, छिंदवाड़ा भी उसमें शामिल है, छः डेथ्स रिपोर्टेड हैं अभी तक, चार सितंबर से लेके उनतीस सितंबर तक। पिछले दो दिनों से कोई केस इस तरह के सीरियस नहीं आए हैं जो कि जिला अस्पताल में भर्ती करने पड़े हों या जिला अस्पताल से किसी मेडिकल कॉलेज नागपुर रेफर करने पड़े हों। तो ऐसा भी नहीं है कि केसेस लगातार आ रहे हैं, तो दो दिन से एक भी केस नहीं आए हैं इस तरह के। प्रशासन इसमें पूरी तरीके से सतर्क है, सावधान है। स्वास्थ्य विभाग की टीम भी पूरी तरीके से इसमें काम कर रही है, फील्ड में रह करके सभी जो इस तरह के पेशेंट्स मिल रहे हैं उनका सर्वेलेंस कर रही है, सर्वे कर रही है, सिम्टम्स मिलते हैं तो उनको सिम्टम्स के हिसाब से ट्रीटमेंट कर रहे हैं। आ, हम लोगों ने और सावधानी बरतते हुए जो वायरस से रिलेटेड है, बैक्टीरिया से रिलेटेड है, जो इसकी जांच करने की टीम है, भोपाल से आरआरटी टीम ऑलरेडी आ चुकी है, मेडिसिन्स के कॉम्बिनेशंस को लेकर के जो टीम में एक्सपर्ट्स होते हैं वो भी इसमें आए हुए हैं। साथ में जो वेक्टर जनरेटेड बीमारियां जो होती हैं उसके लिए भी जांच करने के लिए लोग आए हुए हैं। सारे लोग इसमें जो दिल्ली से हैं, भोपाल से हैं, सभी अपने इसमें काम कर रहे हैं। जिला प्रशासन भी पूरी तरीके से काम कर रहा है। अब कल हम लोगों ने मेडिकल कॉलेज के प्रोफेसर्स, असिस्टेंट प्रोफेसर्स, यहाँ के पीडिया के एक्सपर्ट्स, डिस्ट्रिक्ट हॉस्पिटल के सारे जो बच्चों को इलाज करने के पीडिया के एक्सपर्ट्स डॉक्टर हैं, उनकी पूरी टीम के साथ एक बैठक की, जिसमें अभी चूंकि वायरोलॉजी लैब पुणे से जो रिपोर्ट आई है उसमें किसी वेक्टर या किसी वायरस के सिम्टम्स या उसमें साइंस नहीं हैं। इस कारण से ये डाउट किया गया कि शायद ड्रग के कॉम्बिनेशन का भी एक रीज़न होता है जिसके कारण ये चले जाते हैं। वाटर सैंपल्स की भी चेक कराई पी एच डी की, तो उसमें किसी में भी ऐसी निगेटिव रिपोर्ट अभी तक नहीं थी, परंतु कुछ डॉक्टरों ने, जो टीम थी पूरी, उन्होंने सजेस्ट किया कि कुछ ये सिरप्स हैं या जो ड्रग्स हैं जिनको थोड़ा सा प्रिकॉशन लेकर के यूज़ करना चाहिए, या अभी अगर इसको बैचेस को कुछ जिनके सैंपल्स लिए हैं दो तीन सिरप्स के, इसको अगर फॉर the time being बच्चों की जान की सुरक्षा को ध्यान में रखते हुए अगर इसको हम ना यूज़ करें, सलाह दे दें, तो एक एडवाइजरी जारी की गई है डॉक्टर्स के लिए भी और पेरेंट्स के लिए भी।
ರಕ್ತದಾನವು ಅತ್ಯುತ್ತಮವಾದ ದಾನವಾಗಿದ್ದು, ಏಕೆಂದರೆ ಇದು ಇನ್ನೊಬ್ಬರ ಜೀವವನ್ನು ಉಳಿಸುವ ಒಂದು ಶ್ರೇಷ್ಠ ಕಾರ್ಯವಾಗಿದೆ ಎಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಹೇಳಿದರು. ಬೀದರ್ ನಗರದ ಶಾಸಕರ ಕಚೇರಿಯಲ್ಲಿ ಬೀದರ್ ದಕ್ಷಿಣ ಯುವ ಮೋರ್ಚಾ ವತಿಯಿಂದ ದೇಶದ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರ ಜನ್ಮದಿನದ ಪ್ರಯುಕ್ತ ಸೇವಾ ಪಾಕ್ಷಿಕ ಅಂಗವಾಗಿ ಹಾಗೂ ಶಾಸಕರ ಜನ್ಮದಿನದ ಅಂಗವಾಗಿ ಏರ್ಪಡಿಸಿದ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ನಮ್ಮ ಪಕ್ಷದ ಆದೇಶದಂತೆ ದೇಶದ ಹೆಮ್ಮೆಯ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರ ಜನ್ಮದಿನದ ಪ್ರಯುಕ್ತ ಸೇವಾ ಪಾಕ್ಷಿಕ ಅಂಗವಾಗಿ ಕ್ಷೇತ್ರದಾದ್ಯಂತ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಸೇವಾ ಪಾಕ್ಷಿಕ ಅಂಗವಾಗಿ ಸ್ವಚ್ಛತೆ, ಸಸಿ ನೆಡುವುದು, ರಕ್ತದಾನ ಶಿಬಿರ ಸೇರಿ ಅನೇಕ ಸೇವಾ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಹುಮ್ಮಸ್ಸಿನಿಂದ ಪಾಲ್ಗೊಂಡು ಅತ್ಯಂತ ಶ್ರಮ ವಹಿಸಿ ಹಗಲಿರುಳು ಶ್ರಮಿಸುತ್ತಿರುವುದು ಅತ್ಯಂತ ಸಂತಸ ತಂದಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ರಕ್ತದಾನ ಶಿಬಿರದಲ್ಲಿ ಶಾಸಕರ ಮಗ ಹಾಗೂ ಯುವ ಮೋರ್ಚಾ ಪದಾಧಿಕಾರಿಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಸೇರಿ ಸುಮಾರು ಐವತ್ತೊಂದು ಜನ ರಕ್ತದಾನ ಮಾಡುವ ಮೂಲಕ ಸಮಾಜದ ಪ್ರತಿಯೊಬ್ಬರಿಗೂ ಮಾದರಿಯಾದರು.
ಅಣ್ಣ, ಎದರಿಂದ ಬಜಾರ್ ಜರ, ಎದರಿಂದ ಬಜಾರ್ ಪ್ರಶಾಂತ್.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.